ಅಮ್ಮ, ಅಮ್ಮ.
ಅಪ್ಪ, ಅಮ್ಮ, ಯಾರು ಇರಂಗೆ ಕಾಣೋದು ಮನೆಗೆ. ಬಾಗಿಲು ತೆಗೆದು ಎಲ್ಲೋಗಿದಾರ ಏನೋ ನೋಡು.
ಯಾರ ಕರ್ದಂಗೆ ಆಗ್ತೈತಿ. ಈ ಶಾರ್ದ ಎಲ್ಲಿಗೆ ಹೋಗ್ತಾಳ ಏನೋ ನೋಡು. ಈಗ ಬಂದು ಹಿಂಗೆ ಮಂಚದ ಮೇಲೆ ಹಿಂಗೆ ಉಳ್ಕಂದೆ. ಬಂದೆ ಬಂದೆ.
ಅಪ್ಪ, ಅಮ್ಮ ಎಲ್ಲಪ್ಪ? ಎಷ್ಟು ಕೂಗಿದ್ರು ಬರ್ತಿಲ್ಲ.
ಕದೀತೇನಪ್ಪ?
ಇಲ್ಲ ಕಣಮ್ಮ, ಎಲ್ಲಿಗೆ ಹೋಗಿತ್ತ ಏನೋ. ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋದಳು. ಬೆಳಗ್ಗೆ ಹೋದಳು, ಮಧ್ಯಾಹ್ನ ಈಗ ಮೂರು ಗಂಟೆ. ಎಲ್ಲಿ ಬ ಹೋಗಿದ್ದಾಳೆ ಅನ್ನೋದೇ ಗೊತ್ತಿಲ್ಲ. ನಾನು ಅಲ್ಲೇ ಹೊಲಕ್ಕೆ ಹೋಗಿ ಸಾಕಾಗಿ ಬಂದು ಫ್ಯಾನ್ ಹಾಕೊಂಡು ಹಿಂಗೆ ಉಳ್ಕೊಂಡಿದ್ದೆ, ನೀವು ಬಂದ್ರಿ.
ಹೌದೇ? ಊಟ ಮಾಡದೆ ಇಲ್ಲಪ್ಪ?
ಅಯ್ಯೋ, ಊಟ ಮಾಡಿದೆ ಕಣಪ್ಪ ಬಂದು. ನಿಮ್ಮ ಅಮ್ಮ ಬೆಳಗ್ಗೆಗೆ, ಮಧ್ಯಾಹ್ನಕ್ಕೆ, ರಾತ್ರಿಗೆ ಉಣ್ಣಕ್ಕೆ ಮಾತ್ರ ಮಾಡಿಕ್ಕಿ ಹೋಗ್ತಾಳೆ ಎಲ್ಲಿಗೆ ಹೋದ್ರುವ. ಅದೊಂದು ನನಗೆ ಬರ ಇಲ್ಲ ಉಣ್ಣೋದು.
ಹ್ಞೂ ಕಣಪ್ಪ.
ಅಯ್ಯೋ ಮಂಗಳ ಬೆಳಗ್ಗೆ ಹೋದಳ್ ಕಣೆ, ಏನ್ ಮಾಡ್ತದಾರೇನೋ ನಮ್ ಗೌಡ್ರು ಏಟ್ ಬೈತಾರ ಏನೋ.
ಹ್ಞೂ ಕಣ್ ಶಾರದಕ್ಕ, ನಾನು ಮನೆಗೆ ಹೋಗ್ತೀನಿ. ನಮ್ಮ ನಾದ್ನಿ ಬೇರೆ ಅದಾಳೆ, ನಮ್ಮ ಅತ್ತೆ ಬಡ್ಕಂತ ತುಣ್ಣಕ್ ಮಾಡಿಟ್ಟಿಲ್ಲೋ ಮಾಡಿದ್ಲೋ ಹೆಂಗೋ.
ತಂದು ಉಂಟಾಳ್ ತಗ, ಏನ್ ಆಕಿಗೇನು ಹೊಸ ಮನೆನಾ, ತವ್ರ ಮನೆ ಅಲ್ಲ.
ಹಂಗನ್ನಲ್ಲ ಅತ್ತೆರು ಸೊಸೆರಿದ್ದಾರೆ ಮಾಡಿಕ್ತಾರೆ ಅಂತ ಮಾತಾಡ್ಕಂತ ಕುಂತಿರ್ತಾರೆ. ತಾಳ್ ಶಾರದಕ್ಕ ನಾನು.
ಅರೆ ಹೋಗಂತೆ.
ಇಲ್ಲಪ್ಪ, ನಮ್ಮ ಅತ್ತೆ ನೋಡಿ ನಮ್ಮ ಮೇಲೆ ಹಂಗೆ ರಾಕ್ಷಸ ಆಡ್ದಂಗೆ ಆಡಾಯ್ತು. ಬರ್ತೀನಿ ತಗ.
ಹ್ಮ್ ಸರಿ ತಗ, ಹೋಗಂಗಾರೆ. ಸಾಯಂಕಾಲದಿಂದ ನಾನು ನಿಮ್ಮ ಮನೆ ತಕ್ಕ ಬರ್ತೀನಿ.
ಹ್ಞೂ ಬಾ, ನನ್ನ ಆದ್ನಿನೂ ಹಂಗೆ ಮಾತಾಡ್ಸ್ಕಂತೆ.
ಸರಿ ತಾಣ, ಹೋಗು ಹುಷಾರಾಗಿ. ಅಯ್ಯಪ್ಪ ಸುಸ್ತಾಗ್ಬಿಟ್ಟೈತಿ. ಅಯ್ಯೋ ಮಕ್ಳು ಬಂದಿರಂಗದಾರೆ.
ಇಲ್ಲೇ ನೋಡ್ರಿ ನಿತ್ಕಂದಾಳು ಬಂದು ನಿಮ್ಮ ಅಮ್ಮ.
ಅಮ್ಮ ಎಲ್ಲಿಗೆ ಹೋಗಿದ್ದೆ ಅಮ್ಮ? ಎಷ್ಟು ಕೂಗಿದ್ರು ಇಲ್ಲ. ಬೆಳಗ್ಗೆ ದೇವಸ್ಥಾನಕ್ಕೆ ಅಂತ ಹೋಗಿ ಈಗ ಬರ್ತದಿ ಅಂತಲ್ಲ, ಎಲ್ಲಿಗೆ ಹೋಗಿದ್ದಂಗೆ ಬಿಸಿಲಾಗಿ ಹೊರಗೆ ನೋಡಿದ್ರೆ ಬಿಸಿಲು ಉರಿತತೆ.
ಅಯ್ಯ ನಮಗೆ ಅಂತ ಬಿಸಿಲು ತಾಳಪ್ಪ, ಹೊಲ್ದಾಗ ಮನೆ ಕೆಲಸ ಮಾಡೋರಿಗೆ. ಹೆಂಗದೀರ ಹೆಂಗದ್ಯವ? ಈ ಒಂದ್ ಮಾತು ಹೇಳ್ದಂಗ್ ಬಂದ್ಬಿಟ್ಟಿದ.
ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ, ನೀನೇ ಇಲ್ಲ ಇಲ್ಲಿ.
ಎಂತದು ಸೊಪ್ಪು ಇದು? ಹಂಗಂದ್ರೇನವ?
<laughs> ಸರ್ಪ್ರೈಸ್ ಅಲ್ಲ ಅದು, ಸರ್ಪ್ರೈಸ್.
ಸೊಪ್ಪನ್ನ ಫ್ರೈಸ್ ಮಾಡ್ಬೇಕಾ?
ಅಮ್ಮ, ನಿನಗೆ ಇಂಗ್ಲೀಷ್ ಬರಲ್ಲ, ಈಕೆ ಒಬ್ಳು ಅದು ಹಂಗೆ ಹೇಳ್ತಾಳೆ. ಸರ್ಪ್ರೈಸ್ ಅಂದರೆ ನಿನಗೆ ಹೇಳ್ದಂಗೆ ಬಂದು ನಿನಗೆ ಖುಷಿ ಪಡೋ ಕೊಡಬೇಕು ಅಂತ.
ಹೌದಾ? ಅಯ್ಯೋ ನೀವ್ ಹೇಳ್ ಬಂದ್ರೂ ಖುಷಿ, ಹೇಳ್ದಂಗ್ ಬಂದ್ರೂ ಖುಷಿ. ಹೇಳ್ ಬಂದ್ರೆ ಹೊರಗ್ ನಿಂತ್ಕೊಂಡ್ ಕಾಯ್ತಾ ಇರ್ತೀನಿ. ನಿಗ್ ಹಂಗ್ ಕಾಯೋದೇ ಖುಷಿ, ನೀವ್ ಹಿಂಗ್ ಬಂದ್ರೆ ಏನು ಖುಷಿ ಆಗಲ್ಲ.
ಸರಿ ಬಾಯಿಗ ಕೈ ಕಾಲು ಮುಖ ತಗೊಂಬರ್ತೀವಿ, ಊಟಕ್ಕಿಡು, ಹೊಟ್ಟೆ ಹಸ್ತಿದ್ದೆ.
ಅಲ್ಲೇ ಶರ್ದ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಒಂಬತ್ತು ಗಂಟೆಗೆ ಹೋಗಿದ್ದಾಳು. ಇಷ್ಟ ತನಕ ಎಲ್ಲಿಗೆ ಹೋಗಿದ್ದೆ?
ಮತ್ತೆ ಮತ್ತೆ
ಯಾಕ ತಡವರ್ಸ್ತದಿಯಲ್ಲ, ನಿಜ ಹೇಳಿ ಎಲ್ಲಿಗೆ ಹೋಗಿದ್ದೆ ಅಂತ. ಬಂದು ಗಂಡ್ಮಕ್ಳು ನಾವೇ ಹಿಡ್ಕೊಂಡು ಉಣ್ಬೇಕು, ಹೊಟ್ಟೆ ಸಾಯಂಗಾಗಿತ್ತು. ಹಿಡ್ಕೊಂಡು ಉಂಡು ಹಿಂಗೆ ಉಳ್ಕಂದೆ ಇವು ಮಕ್ಕಳು ಬಂದ್ವು.
ಮಾಡೋದಪ್ಪ ಈಗ ಏನ್ ಮಾಡೋದು? ಏ ಆ ಮಂಗಳಾರ ಮನೆಗೆ ಹೋಗಿದ್ದೆ ಕಣ್ರಿ, ಅಲ್ಲಿ ಪಾರಕ್ನ ಕುತ್ಕೊಂಡಿದ್ಲ, ಅಲ್ಲಿ ಕುತ್ಕೊಂಡ್ ಮಾತಾಡ್ಕೊಂತ ಟೈಮೇ ಹೋಗಿದ್ ಗೊತ್ತಾಗಿಲ್ಲ.
ಹೆಣ್ಮಕ್ಳಿಗೆ ಅದೊಂದು ಮಾ ಕಲ್ತಿರ್ ನೋಡು.
ಸರಿ ಸರಿ ಬರ್ರಿ ಈಗ, ನಮಗೆ ಹೊಟ್ಟೆ ಹಸ್ತಿತ್ತೆ, ನಿಮ್ಗೆ ಗುದ್ದಾಟ ನೋಡಕ್ಕೆ ಬರ್ಬೇಕಷ್ಟೇ ನಾವು ಊರಿಗೆ.
ಓ ನಡೀರಿ, ಕೈ ಕಾಲು ಮಕ್ಕ ತಕೊಂಬರ್ರಿ, ಊಟಕ್ಕೆ ಇಡ್ತೀನಿ.
ಇವತ್ತು ಆ ಮಕ್ಕಳು ಬಂದಿರೋದಕ್ಕೆ ಪಚವಾಗಿಯ.
ನಡೀರಿ, ಸರಿಯಾಗಿ ಉಂಡ್ರ ಇಲ್ಲ ಹಿಡ್ಕೊಂಡು ಊಟಕ್ಕೆ ಇನ್ನೊಂದ್ ಪಟ್ಟು ಇಡ್ತೀನಿ.
ಏನು ಇಡ್ತೀಯ? ಉಂಡಿದೀನ್ ತಗ, ಹೋಗು. ನೀನು ಬೆಳಗ್ಗೆಯಿಂದ ಉಂಡಿಲ್ಲೇನಾ? ತಿಂಡಿ ತಿಂದಂಗೆ ಹೋದೆವ ದೇವಸ್ಥಾನಕ್ಕೆ. ಹೋಗು, ಒಂಚೂರು ಇಟ್ಕೊಂಡು ಉಣ್ಣು, ನಿನಗೆ ಅಸಿಡಿಟಿ ಆಕತಿ.
ಏನಂದ್ರಿ? ಹಸಿ ಹಿಟ್ಟಾಕತಿ? ಅಯ್ಯೇ, ಉಂಡಂಗಿದ್ರೆ ಹಸಿ ಹಿಟ್ಟಾಕತಿ ಅಂದ್ರೆ ಹೊಟ್ಟೆ ನೀವೊಳ್ಳೆ.
ಹಸಿ ಹಿಟ್ಟಲ್ಲ ಕಣೇ.
ಹೇಳಿದ್ರಲ್ಲ ಹಸಿ ಹಿಟ್ಟಾಕತ್ ಹೋಗಿ ಊಟ ಮಾಡು ಅಂತ.
ಹಳ್ಳಿಯವಕ್ಕೆ ಏನ್ ಗೊತ್ತಾಕತಿ ಅಸಿಡಿಟಿ ಅಂದ್ರೆ?
ಏನ್ ಮಾತಾಡ್ತಾರೋ ಏನೋ ಮಧ್ಯಾಹ್ನಕ್ಕೆ ಅಲೆಯ.
ಅಸಿಡಿಟಿ ಅಂದ್ರೆ ಹಸಿ ಹಿಟ್ಟಲ್ಲ, ಉಣ್ಲಿಲ್ಲದ್ರೆ ಗ್ಯಾಸ್ಟ್ರಿಕ್ ಆಕತಿ ಅಂತಾರಲ್ಲ, ಅದನ್ನ ಹಂಗೆ ಹೇಳ್ದೆ.
ಮತ್ತೆ ಹೇಳ್ರಿ ಗ್ಯಾಸ್ಟಿಕ್ ಆಕತಿ ಅಂತ, ಹಸಿ ಹಿಟ್ಟಾಕತಿ ಅಂತೀರಲ್ಲ. ಹೋಗ್ ಮಕ ಹೋಗ್ರಿ ಒಂದ್ ಸ್ವಲ್ಪ ಹೊತ್ತು.
ಏನ ಶಾರದನ ಏನ ಏನು ತಿಳಿಯಲ್ಲ. ಇವೆಲ್ಲ ತಿಳಿಲಿದ್ರೆ ಏನಾಯ್ತು? ಮಂತೆನೋ ದುಡ್ಡು ಉಳಿಸ್ಕೊಂಡು ಮಾಡ್ಕೊಂಡು ಹೋಗ್ತಾಳಲ್ಲ, ಅದಕ್ಕೆ ಖುಷಿ ಪಡ್ಬೇಕು.
ಅಮ್ಮ ಅಮ್ಮ ಹೊಟ್ಟೆ ಹಸಿತೈತಮ್ಮ, ಅತ್ತೆ ಎಲ್ಲಿ?
ಯಾಕೆ ಮೊಮ್ಮಗಳೇ ಹೊಟ್ಟೆ ಹಸಿತೈತಾ? ನಿಮ್ಮ ಅತ್ತೆ ಎಲ್ಲಿ ಹೋಗಿದ್ದಾಳೋ ಏನೋ ನೋಡು, ಬೆಳಗ್ಗೆ ಹೋದ ಬಂದೇ ಇಲ್ಲ. ಮನೆಗೊಂದು ಮಗ ಐತೆ, ನಾನು ಉಣ್ಣಕ್ಕೆ ಮಾಡಿಕ್ಬೇಕು ಅಂತ ಏನೂ ಇಲ್ಲ ನೋಡಂಗೆ. ತಡಿಯವ್ವ, ನಿಮ್ಮ ಅತ್ತೆನ ಹೊರಗಾಕ ನೀವತ್ತು.
ಅ- ಅಮ್ಮ ಬಾರಮ್ಮ, ಊಟಕ್ಕೆ ಇಟ್ಕೊಡು.
ಏನು ಉಣ್ಣಕ್ಕೆ ಉಣ್ಣಕ್ಕೆ ಅಂತ ಸಾಯ್ತೀಯೇ, ಅಲ್ಲೂ ಎಲ್ಲ ನಾನೇ ಮಾಡ್ಬೇಕು. ಇಲ್ಲೊಂದು ಎರಡು ದಿವಸ ರೆಸ್ಟ್ ತಗೋಣ ಅಂತ ಬಂದ್ರೆ ಬರೀ ಇಕ್ಕಿದೆ ಉಣ್ಣಕ್ಕೆ ಇಟ್ಕೊಡೋದು, ಅದು ಮಾಡೋದು, ಇಕ್ಕಿದ ಮುಕ್ಳಿ ತೊಳೆಯೋದು, ಅದೇ ಕೆಲಸ ನನಗೆ. ಓಕೆ, ಹುಡ್ಗಿಗೆ ಬೈತೀಯ, ಬರ್ಲಿ ತಡಿಯಕ್ಕಿ ಮಂಗಳ, ಮಾಡ್ತೀನಕ್ಕಿಗೆ. ನೋಡಮ್ಮ, ನಾವು ಬಂದೀವಿ ಅನ್ನೋದೂ ಮೈ ಮೇಲೆ ಕಬ್ರಿಲ್ಲ, ಉಣ್ಣಕ್ಕಿಟ್ಟು ಹೋಗ್ಬೇಕು ಅಂತಂದು ಅಲ್ಲಿ ಮುದ್ದೆ ಅನ್ನ ಸಾರು ಮಾಡಿ ಕೋಯ್ತಿ. ಹ್ಞೂ ಆಕಿಗೇನವಾ, ನಾವೆಲ್ಲ ಯಾವ ಲೆಕ್ಕಕ್ಕಿಗೆ ಮನೆಗೆ ಏಟ್ ಬಂಡು ಬೂತು ಮಾಡ್ತಾರ ಉಣ್ಣಕ್ಕಿಟ್ಟಿಲ್ಲ ಅಂತಂದು. ನನಗಂತೂ ಅಲ್ಲೇ ಸಾಕಾಗೋಯ್ತಿ. ಅಮ್ಮ ಅತ್ತಿಗೆ ಬಂತು ನೋಡಮ್ಮ, ಅಲ್ಲಿ ಇಲ್ಲಿ ಮಾಡ್ತೀನಿ ತಡಿಯಕ್ಕಿ. ಹೊರಕ್ಕೆ ಕೇಳಂಗೆ ಬಾಯ್ ಮಾಡ್ತಿದ್ದೀರಲ್ಲ. ಎಲ್ಲಿಗೆ ಹೋಗಿದ್ದೆ? ಬೆಳಗ್ಗೆ ಹೋದಾಳು ನನ್ನ ಮಗಳು ಬಂದಾಳೆ ಒಂದ್ ಎರಡು ದಿವಸ, ಆಕಿಗೆ ಏನ್ ಬೇಕಾ ಏನ್ ಬೇಡ ಮಾಡಿಕ ಬಿಟ್ಟು ಎಲ್ಲಿಗೆ ಹೋಗಿದ್ದೆ? ಏಕೆ ಅಲ್ಲಿ ಮುದ್ದೆ ಅನ್ನ ಸಾರು ಎಲ್ಲ ಮಾಡಿಕ್ ಹೋಗಿದ್ದೀನಲ್ಲ, ಇಟ್ಕೊಂಡು ಉಣ್ಣಕ್ಕೂ ಆಗಲ್ಲ ನಿಮಗೆ. ಇಟ್ಕೊಂಡು ಉಣ್ಣೋದಾದ್ರೆ ನೀ ಈಗ ಯಾಕೆ ಯಾಕೆ ಇಲ್ಲಿಗೆ ಬರ್ಬೇಕು? ಅಯ್ಯ, ನಾನೇನು ಹೊಡೆದು ಹೊರಗೆ ಹಾಕಿದ್ದೀನಾ? ಇಟ್ಕೊಂಡು ಉಣ್ಣಕ್ಕೆ ಬರ್ಲಿಲ್ಲೇನವಾ? ಇಲ್ಲ ಅದಕ್ಕೆ ಇಷ್ಟ ತನಕ ಮಾತಾಡ್ಕಂತ ಕುತ್ಕೊಂಡ್ವಿ, ಇಟ್ಕೊಂಡು ಉಣ್ಲಿಲ್ಲ. ಈಗ ಊಟ ಮಾಡ್ತೀವಿ ತಾಳ್ರಿ, ತಗೊಂಬರ್ರಿ. ತಗೊಂಬರ್ತೀವಿ ತಗೊಳ್ರಿ, ಕುತ್ಕೊಳ್ರಿ ಉಣ್ಣಕ್ಕೆ. ಹೋಗಿ ಎಷ್ಟು ಮಾತಾಡ್ತೀಯ, ಉಣ್ಣಕ್ ತಂಬ, ನನ್ನ ಮಗಂದು ನಿನಗೆ ಭಯ ಇಲ್ಲ, ಕಳ್ರಿ.
ಅಮ್ಮ ಅಮ್ಮ ಉಣ್ಣಕ್ ತರ್ತು ತತ್ತೆ ಬರ್ರೆ ಅಮ್ಮ, ಕುತ್ಕನ ಬಾರಜ್ಜಿ.
ಮಗಳು ಕುತ್ಕೊ, ನಾನು ಬಾರೆ ಕುತ್ಕ. ಸರಿ ಕಣಮ್ಮ, ಕುತ್ಕ ಆ ಕಡೆ ಸರ್ಕಂದು. ಈ ಕಡೆ ಬಾರವ, ನಾನೇ ಉಣಿಸ್ತೀನಿ ಕುಕ್ ಮಾಡಿ.
ಇಲ್ಲ, ನಾನಿಲ್ಲ ಕುತ್ಕಂತೀನಿ, ನೀನು ಉಣ್ಣಜ್ಜಿ.
ನಾಡಿ ಬೆಳಗ್ಗೆ ಅಡುಗೆ ಮಾಡಿಟ್ಟು ಹೋಯ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ, ಮತ್ತೇನು ಮಧ್ಯಾಹ್ನ ಬಂದು ಮಾಡೋಣ ಅಂತ ಇಟ್ಕೊಂಡು ಉಣ್ಣಕ್ಕಾಗಿಲ್ಲ ಆಕಿಗೆ.
ಏನೇ ಇದು ಉತ್ಕ ಮುದ್ದೆ ಮಾಡಿದೀಯಲೇ, ಯಾಕೆ ಚಿಕನ್ ಮಟನ್ ತಂದು ಮಾಡಿಕಕ್ ಬರಲ್ಲ? ಆಗಾಗ್ಲ ಬರ್ತಾಳ ನಿನ್ನ ನಾದ್ನಿ. ಅಯ್ಯೋ ನಾನೇನ್ ತಂದ್ರೆ ಚಿಕನ್ ಮಾಡ್ಕೊಡ್ತೀನಿ, ಮಟನ್ನು ಮಾಡ್ಕೊಡ್ತೀನಿ, ತಂದು ಹಾಕಕ್ ಹೇಳ್ರಿ ನಿಮ್ಮ ಮಗುಗೆ. ಇದನ್ನೇ ಮಾಡಿಕ್ತಿದ್ದೀನಲ್ಲ, ಖುಷಿ ಪಡ್ರಿ. ತರ ದುಡ್ಡಾಗಿ ಕೂಲಿ ಮಾಡ್ಬೇಕು, ದುಡ್ಡು ತರಬೇಕು, ಅದೇನು ನಿಮಗೆ ಗೊತ್ತಿಲ್ಲ. ಆಗಲೇ ದುಡ್ದಿದ್ದೆಲ್ಲ ನನ್ನ ಮಗ ಯಾರ ಕೈಯಾಗ ಕೊಡ್ತಾನೆ? ನನ್ನ ಕೈಯಾಗ ಕೊಡ್ತಾನೇನೆ, ಎಲ್ಲ ನಿನ್ನ ಕೈಯಾಗ ಕೊಡ್ತಾನೆ. ಈ ಸೊಪ್ಪು ತಂದು ಉತ್ಕ ಮಾಡಿ ಮುದ್ದೆ ಮಾಡಿದಾಳೆ, ಚಿಕನ್ ಮಟನ್ ಮಾಡಿ ಬಿಟ್ಟು. ಈಗ ಬರ್ತಾರೆ ನಿಮ್ಮ ಮಗ, ಹೇಳ್ರಿ ಚಿಕನ್ ಮಟನ್ ತಂದು ಕೊಡು ಅಂತ. ಮಾಡಿ ಮಾಡಿ ಅಷ್ಟು ನಿಮ್ಮ ಮುಂದೆ ಬಡಿತೀನಿ. ಅಕ್ಕಿ ದುಣ್ಣದ್ ಬಿಟ್ಟು ಮತ್ತೆ ನಾಟಕ ಮಾಡ್ತಾರೆ.
ಓ, ಇದೇ ನಮ್ಮ ಅತ್ತೆ ಮನೆ. ನನ್ನ ಹೆಂಡ್ತಿ ಇಲ್ಲೇ ಕುತ್ಕೊಂಡು ಉಣ್ತದಾಳೆ.
ಅಯ್ಯೋ ಅಮ್ಮ, ಇವ್ರು ಬಂದಂಗ ಹತ್ಕಣಮ್ಮ. ಯಾರೀ? ನಿನ್ನ ಅಳಿಯ ಗಂಡು ಬನ್ನಿ.
ಏನೇ ನನ್ನೇ ಬಿಟ್ಟು ಇಲ್ಲಿಗೆ ಬಂದು ಸೇರ್ಕಂದೀಯ? ನನ್ನನ್ನು ಯಾರೇ ನೋಡ್ಕೊಂತಾರ್ರಿ? ನಿಮ್ಮ ಅಮ್ಮ ಬರ್ತತೇನೆ.
ಅಯ್ಯೋ ನಾನು ಯಾಕೆ ಬರೋಣಪ್ಪ? ಹಿಂಗೆ ಕುಡ್ದು ಹಿಂಗೆ ತೂರಾಡಿದ್ರೆ ನನ್ನ ಮಗಳನ್ನ ನಿನ್ನ ಮನೆಗೆ ಕಳ್ಸಲ್ಲ, ನಾನೇ ಸಾಕ್ತೀನಿ. ಅಯ್ಯೋ ಯಾರೋ ಬಾಯ್ ಮಾಡ್ತಿರಂಗೈತೆ.
ಆ, ಒಂದ ಆ ಎರಡ.
ಹ್ಞೂ ನೀವಾ ಈಗ ಬಂದ್ರೇನಣ್ಣ? ಚೆನ್ನಾಗಿದ್ದೀರಾ?
ಯಾರ ಯಾರು ಮಾತಾಡ್ತಿದ್ದ? ನೀವಾ? ಮಂಗ್ಳಕ್ಕರ ಚೆನ್ನಾಗ ಅದೀನಕ್ಕ, ನೀವು ಚೆನ್ನಾಗ ಅದೀರಾ?
ಅಯ್ಯೋ ದೇವ್ರೇ, ಈ ನೀವು ಅಗ್ಲತ್ನಾಗ ಇಷ್ಟಕ್ಕಂಗೆ ಕುಡ್ಕೊಂಬಂದ್ರಂಗದಾನೆ, ಇವ್ನ ಹೆಂಗಪ್ಪ ಸುಧಾರ್ಸೋದು? ನಾವು ಚೆನ್ನಾಗದೀವಣ್ಣ, ಬರ್ರಿ ಕುತ್ಕೊಳ್ರಿ, ಊಟ ಮಾಡಂತ್ರಿ.
ಏನ್ ಮಾಡಿರಕ್ಕ? ಮೂಳೆ ಮಾಡಿದ್ದೀರ? ಚಿಚ್ಚಿ ಚಿಚ್ಚಿ ಬೇಕು ನನಗೆ, ನಾನು ಬೇರೆದೇನು ಉಣ್ಣಲ್ಲ. ಇರ ಮೂರು ದಿವಸ ಅಷ್ಟೇ ಚಿಚ್ಚಿ ತಿನ್ ಸಾಯ್ತೀನಿ.
ಯಾರಪ್ಪ ಈಗ ಉತ್ಕ ಮುದ್ದೆ ಮಾಡಿದ್ರೆ ಉಣ್ರಿ, ರಾತ್ರಿಗೆ ಚಿಚ್ಚಿನೇ ಕೋಳಿ ತರಿಸಿ ಮಾಡಿಕ್ತೀವಿ.
ಏ ನನ್ನತ್ತೆ, ಯಾವಾಗ ಅಳಿಗೆ ಅಂತ ಮಾಡಿಕ್ಕಿದೀಯ ನೀನ್ ಚಿಚ್ಚಿನ? ನಿನ್ನ ಮಗಳನ್ನ ಇಲ್ಲೇ ಹಿಡ್ಕಂತೀನಿ ಅಂತೀಯ? ಏನೇ ಗಂಡು ಗುಣ್ಣಕ್ಕೆ ಇಡೋದ್ ಬಿಟ್ಟು ನೀನೇ ಉಣ್ಣಕ್ಕೆ ಕುತ್ಕಂದೀಯಲ್ಲೇ.
ಬರ್ರಿ ಒಳಗೆ, ಕೈಕಾಲು ಮಕ್ಕ ತಕೊ ಬರ್ರಿ.
ಏನೇ ಕೈಕಾಲ್ ಮಕ್ಕ ಚಿಚ್ಚಿ ಮಾಡಿ ಉಣ್ಣಕ್ಕಿಡೆ ನನಗೆ, ಇಲ್ಲಿ ಬಂದು ಸೇರ್ಕಂದೀಯಲೇ.
ಬಂದಿದೆ ಅಪ್ಪ ಬಂದಿದೆ.
ಅಯ್ಯೋ ದೇವ್ರೇ, ಇವನೇನಪ್ಪ ಇಟ್ ಕುಣಿತ ಕುಡಿತಾನೆ, ಮತ್ತು ಆ ಹುಡುಗಿ ಹೆಂಗಿರ್ತೈತಿ? ನಾನು ಇಲ್ಲಿ ಬಂದ್ಲು ಅಂತ ಸಿಟಿ ಸಿಟಿ ಮಾಡ್ತೀನಿ. ಪಾಪ ಹುಡುಗಿಗೆ ಹೆಂಗ ಇಲ್ಲೇ ಹಿಡ್ಕಂದತ್ಲ ನೋಡ್ಕೋಬೇಕು. ಇವ್ನು ನಂಗೆ ಹೋದ್ರೆ ಆತಲ್ಲ, ಏನು ಸಾಯಿಸೇ ಬಿಡ್ತಾನೆ. ನಾವು ಅಯ್ಯೋ ಅನ್ನೋದೇ ಅಲ್ಲ, ಎಲ್ಗ ಹೋಗಿತ್ತೆ ನಮ್ಮ ಅತ್ತಿಗೆ ಹಿಡ್ಕೊಂಡು ಉಣ್ಣನ. ಆ ಬರೋ ತನಕಲೂ ಹಂಗೆ ಕುತ್ಕೊಂಡಾಳೆ ಅವು ತಕ್ಕ ಮಾತಾಡ್ಕಂತ. ಒಳ ಕರ್ಕೊಂಡೋಗಿ ಕೈಕಾಲು ಮುಖ ತೊಳ್ಸ್ಕೊಂಬರಾಗವ, ಉಣ್ಣಕ್ಕಿಡ್ತೀನಿ. ಸರಿ ಅತ್ತಿಗೆ, ಏನು ಅನ್ಕೋಬೇಡ್ರಿ ಅತ್ತಿಗೆ, ನನ್ನ ಜೀವನನೇ ಇದು. ಅದಕ್ಕೆ ಒಂದು ನಾಲ್ಕು ದಿವಸ ಇಲ್ಲಿದ್ದೇವಗನ ಅಂತ ಬಂದೆ. ಇಲ್ಲಿ ಹೋಗವ, ಏನು ಅನ್ಕನಲ್ಲ, ಕರ್ಕೊಂಡೋಗಿ ಆ ಮಂಚದ ಮಂಗ್ಸೋಗು. ನಿಶೆ ಎಲ್ಲ ಇಳಿದ್ಮೇಲೆ ಊಟಕ್ಕೆ ಇಡ್ತೀನಿ. ಬರ್ರಿ ಹೋಗೋಣ ಬರ್ರಿ.
ನಡಿಯ ನಡಿಯ. ಏನೇ ಎಲ್ಲ ಬಂದು ಸೇರ್ಕೊಂಡ್ ನಾಟಕ ಮಾಡ್ತೀನಿ ನಾಟಕನ.
ಅಲ್ಲ ರೀ, ಅಲ್ಲೂ ನನ್ನ ನೆಮ್ಮದಿಯಾಗಿರಕ್ಕೆ ಬರ ಬಿಡ್ಲಿಲ್ಲ. ನಮ್ಮ ತವ್ರ ಮನೆಗೆ ಒಂದು ನಾಲ್ಕು ದಿವಸ ಅಂತ ಬಂದ್ರೆ ಇಲ್ಲೂ ಗಲಾಟೆ ಮಾಡ್ತೀರಲ್ರಿ.
ಅಳ್ತೀನಿ, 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 ಅಳ್ತೀನಿ.
ಬಿಡ್ರಿ, ಹೊಡಿಬೇಡ ಸುಮ್ಮನೆ. ಅಲ್ಲಿ ಹೊಡ್ಸ್ಕೊಂಡ್ ಹೊಡ್ಸ್ಕೊಂಡ್ ಮೈ ಎಲ್ಲ ಜಡ್ ಬಿದ್ಬಿಟ್ಟೈತಿ. ನಮ್ಮ ಅತ್ತಿಗೆತ್ತಾಗೆಲ್ಲ ತೋರ್ಸ್ಕೊಂಬಂದು ಅಂತಿಂದೆ. ಅಯ್ಯೋ, ನನ್ನ ಮಗಳಿಗೆ ಎಂತ ಜೀವನ ಕೊಟ್ಟೋ ದೇವ್ರೇ, ನನ್ನ ಮಗಳಿಗೆ ಎಂತ ಜೀವನ ಕೊಟ್ಟೆಪ್ಪ. ನನ್ನ ಮಗಳಿಗೆ ಯಾರು ದಿಕ್ಕು? ನನ್ನ ಮಗಳಿಗೆ ಯಾರು ದಿಕ್ಕು? ಇರತ್ತ ಅವ್ರ ಮನೆ ಬಂದಿರಕ್ಕಾಕತ್ತೇನೋ? ಬಂದಾಳ ಹಿಡ್ಕಂತಾಳೇನೋ? ಊಟ ಮಾಡತ್ತೆ, ಊಟ ಮಾಡ್ರಿ, ಎಲ್ಲ ಸರಿ ಮಾಡೋಣಂತೆ. ನನಗೂ ಹಿಂಗೆಲ್ಲ ಕುಡಿತಾರೆ ಅಂತ ಗೊತ್ತಿದ್ದಿಲ್ಲ. ಊಟ ಮಾಡ್ರಿ. ಅಯ್ಯೋ, ನನ್ನ ಮಗಳು ಮಾನ ಮರ್ಯಾದೆ ಬಂದಳ್ ತಕ್ಕಳ್ದೆಲ್ಲೋ. ಅಯ್ಯೋ, ನಮ್ಮ ಅತ್ತಿಗೆ ಎಂಥ ಪರಿಸ್ಥಿತಿ ಈ ವಯಸ್ಸಿನಾಗೆ. ಗಂಡು ಮಕ್ಳೇನ ಕುಡ್ದು ಬಂದ್ಬಿಡ್ತಾರೆ, ಆದರೆ ಮಕ್ಕಳು, ಹೆಂಡ್ತಿ ಎಲ್ಲರೂ ಅಯ್ಯೋ ಅನ್ಬೇಕು. ಯಾರಿಗೂ ಕೊಡಬೇಡಪ್ಪ ದೇವರೇ ಈ ಶಿಕ್ಷೆನ, ನಮ್ಮ ಶತ್ರುಗೂ ಕೊಡಬೇಡ. ಯಾರು ದಯವಿಟ್ಟು ಕುಡ್ದು ಬಂದು ಹೆಂಡ್ತಿ ಮಕ್ಳಿಗೆ ಹೊಡಿಬೇಡ್ರಿ. ನಮ್ಮ ಕತೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪಕ್ಕದಾಗಿರೋ ಗಂಟೆ ಬಟನ್ ಒತ್ತಿರಿ.